ಗುರು ಬಸವಲಿಂಗಾಯ ನಮಃ. ಜೈ ಗುರು ಬಸವೇಶ. ಹಣ್ಣು ನಾ ಕೊಡ್ತಾನೆ ನೀವು.
ಮಳೆ, ಗಾಳಿ, ಚಳಿ ಎನ್ನದೆ ಪ್ರತಿದಿನ, ಅದು ಮಳೆ ಇರ್ತದೋ, ಗಾಳಿ ಇರ್ತದೋ, ಬಿಸಿಲು ಇರ್ತದೋ, ಏನಿರ್ತದೋ ಗೊತ್ತಿಲ್ಲ, ಆದರೆ ಪ್ರತಿದಿನ ಮುಂಜಾನೆ ಮನೆ ಮನೆ ಮನೆಗಳಿಗೆ ಪತ್ರಿಕೆಗಳನ್ನು ತಲುಪಿಸುವಂತಹ ಒಂದು ಸೇನಾನಿಗಳಂತೆ ಕಾರ್ಯವನ್ನು ಮಾಡ್ತಕ್ಕಂಥವರು ನಮ್ಮ ಪತ್ರಿಕಾ ವಿತರಕರು. ಅಂಥ ಪತ್ರಿಕಾ ವಿತರಕರು ನಮ್ಮ ಮಧ್ಯದಲ್ಲಿ ಇಲ್ಲಿ ರಾಜ್ಗುರು ಮಹಾಮನೆಯವರು, ಮಹಾಗಾವೆಯವರು, ಫಯಾಜ್ ಮಿಯಾ ಪಟೇಲ್ ಅವರು, ದಿಲೀಪ್ ಚನ್ನಾಳೆಯವರು, ಪ್ರಕಾಶ್ ಖರ್ಗೆ ಅವರು ಹಾಗೂ ಮಾರ್ಕ್ ಬಸ್ನೂರ್ ಅವರು ನಮ್ಮ ಮಧ್ಯೆ ಇದ್ದಾರೆ. ಅವರಿಗೆ ನಮ್ಮ ಶ್ರೀಮಠದ ಪರವಾಗಿ, ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಹಾರ್ದಿಕವಾದಂತಹ ಸುಸ್ವಾಗತವನ್ನು ಚಪ್ಪಾಳೆ ತಟ್ಟುವ ಮುಖಾಂತರ ಬಯಸ್ತೇನೆ. ಈಗ ಅದೇ ರೀತಿ ಫಯಾಜ್ ಮಿಯಾ ಪಟೇಲ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿ ದಿಲೀಪ್ ಚನ್ನಾಳೆ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿ ಪ್ರಕಾಶ್ ಖರ್ಗೆ ಅವರು ಕೂಡ ವೇದಿಕೆ ಮೇಲೆ ಬರಬೇಕು. ಅದೇ ರೀತಿ ಮಾರ್ಕ್ ಬಸ್ನೂರ್ ಅವರು ಕೂಡ ವೇದಿಕೆ ಮೇಲೆ ಬರಬೇಕಾಗಿ ಅವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಮ್ಯಾಗಿನ ಲಾಸ್ಟ್.
ಇಲ್ಲ, ಕರೆಂಟ್ ಇಲ್ಲ. ಓಂ
ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಶಿವನಾಥ್ ಸರ್.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ
ಸರ್.
ಸರ್, ಎಲ್ಲ.
ಜಯ ಬಸವೇಶ ಭಕ್ತ ಜನ ಭಾಗ್ಯ ಶುಭೋದಯ, ಲಿಂಗವಂತ ನಿರ್ಣಯ ಪರಮಾವತಾರ, ಶರಣಾಗತ ರಕ್ಷಕ ಚಿದ್ಘನ ಪ್ರಭಾವಮಯ, ಜಗದಾದಿದೇಶಿಕ ಪುರಾತನ ಪುಂಗವ, ಶಾಂಭವೈಪುರಾಶ್ರಯ, ಜಯ ಸೋಮನಾಥ ಜಯ ದೇವ ಜಯಾವಿರತಂ ಶಿವಾದವ.
Sundar claps go.
Mamadi sir, ಈ ಕಡೆ ಬರ್ರಿ. ಭದ್ರೇಶ್ ಎಲ್ಲರೂ.
ಜೋರಾಗಿ ಸುಂದರ್ ಕ್ಲಾಪ್ಸ್ ಗೋ.
ತುಂಬ ಧನ್ಯವಾದ. ಮೊನ್ನೆ ನಿಮ್ಮ ಹೆಸರು ಒಬ್ಬರು ಇದ್ದಿಲ್ಲ, ನಮ್ಮ ಭದ್ರಯ್ಯ ಸ್ವಾಮಿ. ಇನ್ನೊಂದು ಸರಸ್ವತಿ. ಓಂ ಶ್ರೀ
ಹಲೋ ಸರ್. ಹಾಂ, ಹೇಳಿ ಸರ್. ಹಾಂ, ಹೇಳ್ರಿ. ಹಾಂ, ಹರ ರೀ. ಹಾಂ, ಇರ್ತಾರೆ. ಹಾಂ.
ಜೈ ಗುರು ಬಸವೇಶ.
Sundar claps go.
ನಮ್ಮ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಒಂದು ಕನ್ನಡ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರು ಚಿನ್ಶೆಟ್ಟಿ ಅವರು, ಮಾಮಡಿ ಸರ್ ಅವರು ಏನಾದರೂ ಹೊಸತನ ಮಾಡ್ಕೋತಿರ್ತಾರೆ.
ಹಾಂ ಸರ್. ಹಾಂ, ಹೇಳ್ರಿ. ಹಾಂ ರೀ. ಹೇಳ್ರಿ.
ಮೊಟ್ಟ ಮೊದಲು ಶೈಕ್ಷಣಿಕ ಸಮ್ಮೇಳನ ಕನ್ನಡ ಸಾಹಿತ್ಯ ಪರಿಷತ್ತಿಂದ ಮೊಟ್ಟ ಮೊದಲು ನಮ್ಮ ಜಿಲ್ಲೆಯಲ್ಲಿ ಆಗ್ತಾ ಇದೆ.
ಆಯ್ತು ಆಯ್ತು, ಒಂದು 10 ನಿಮಿಷ ಬಿಟ್ಟು.
ಅದು ನಾಳೆ 6ನೇ ತಾರೀಕು, ಅಂದ್ರೆ 5 ನಾಳೆ, ನಾಡ್ದು 6ನೇ ತಾರೀಕು. ಆ ಒಂದು ಭಿತ್ತಿ ಪತ್ರವನ್ನ ಪರಮ ಪೂಜ್ಯರ ಲಿಂಗಹಸ್ತದಿಂದ ಈಗ ಇಲ್ಲಿ ಲೋಕಾರ್ಪಣೆ ಆಗ್ತಾ ಇದೆ. ತಾವೆಲ್ಲರೂ ಚಪ್ಪಾಳೆ ತಟ್ಟಿ ಅಭಿನಂದನೆ ಸಲ್ಲಿಸಿ. ಓಂ ಶ್ರೀ ಒಂದ್ ನಿಮಿಷ, ಇನ್ನೊಂದು ಎರಡು. ಎಲ್ಲರೂ ಕೈದಾಗ ಕೊಡು. ಇದು ಉಲ್ಟಾ ಆಗ್ಯದ.
ಸರ್, ಅವರು ಬರ್ಲಿ. ಕಮ್ಮನ್ ನಗರದಾಗ ಮಾಡಿರಪ್ಪ, ನಿನ್ನೆ ಮಾಡಿ. ಹಾಂ, ಬಂದೆ ಬಂದೆ. ಮಾಡಿ ಮಾಡಿ, ಅದ್ಭುತ ಮಾಡಿ ಎಲ್ಲ ಫುಲ್.
ಎಲ್ಲರಿಗೂ ಶರಣು ಶರಣ. ವಿಶ್ವ ಪತ್ರಿಕಾ ವಿತರಕರ ದಿನಾಚರಣೆಯ ನಿಮಿತ್ತ ಈಗ ಒಂದು ಗೌರವ ಸನ್ಮಾನ ಆಯಿತು. ಇದು ಭಾಳ ಸಂತೋಷ ಕೊಡುವ ಸಂಗತಿ. ದೊಡ್ಡ ದೊಡ್ಡ ಕಾರ್ಯ ಮಾಡೋರ್ದು ಸಮಾವೇಶ, ದೊಡ್ಡ ದೊಡ್ಡ ಕಾರ್ಯ ಮಾಡೋರ್ದು ದಿನಾಚರಣೆ ಮಾಡ್ತಿರ್ತಾರೆ. ಇದು ವಿತರಕರು ಅದನ್ನು ಒಂದು ಸ್ಥಾನಮಾನ ಕೊಟ್ಟಿದ್ದು ಇದರಷ್ಟು ಸಂತೋಷ ಯಾವುದೂ ಅಲ್ಲ. ಯಾಕಂದರೆ ನಸುಕಿನಲ್ಲಿ ಏಳಬೇಕು, ಮಧ್ಯರಾತ್ರಿಯಲ್ಲಿ ಎದ್ದು ಅವೆಲ್ಲ ತಂದು ಇದು ಮಾಡಿ ಸೆಟ್ ಮಾಡಿ ಮತ್ತೆಲ್ಲ ಕಡೆ ವಿತರಣೆ ಮಾಡಬೇಕು. ಇದೊಂದು ಭಾಳ ದೊಡ್ಡ ಕೆಲಸ, ಜವಾಬ್ದಾರಿ ಕೆಲಸ, ಮತ್ತು ಅಷ್ಟೇ ನಿಷ್ಠಾವಂತ ಕೆಲಸ, ನಿಷ್ಠೆಯಿಂದ ಮಾಡುವಂಥ ಕೆಲಸ. ಮತ್ತು ಅವ್ರ ಕೆಲಸ ಯಾರ ಗಮನಕ್ಕೂ ಬರಲ್ಲ. ಆದರೆ ಇವತ್ತು ವಿಶ್ವದವರೇ ಇದು ಗಮನಿಸಿ ದಿನಾಚರಣೆ ಇಟ್ಟಿದ್ದು ನಾನು ಮೊದಲನೇ ಸಲನೇ ಕೇಳಿದೆ, ಈ ಗೊತ್ತಿದ್ದಿಲ್ಲ ನನಗೆ.
ಇಲ್ಲ, ವರ್ಷಿಗೆ ಅದರ ಫಸ್ಟ್.
ಹಾಂ, ಅದು ನನ್ನ ಗಮನಕ್ಕೆ ಬಂದಿಲ್ಲ. ನಮ್ಮ ಸುರೇಶ್ ಅವ್ರು ಈ ವರ್ಷ ಕರ್ಕೊಂಡು ಬಂದಾರೆ.
ಇಲ್ಲಿ ಮಾಡಕ್ಕೆ ಸುರೇಶ್ ಅವರೇ ಕಾರಣೀಭೂತ.
ಹಾಂ ರೀ.
ಹಾಂ, ಹೇಗೆ?
ವರ್ಷಿಗಲ್ಲಿ ಬಸ್ ಸ್ಟ್ಯಾಂಡ್ದಾಗ ಐತಿ.
ಹಾಂ, ಅದಕ್ಕೆ ಅದನ್ನು ನೋಡಿ ಕೇಳಿ ಭಾಳ ಸಂತೋಷ ಆಯಿತು. ಮತ್ತು ಅವ್ರದ್ದು ಕಾಯಕ ನಿಷ್ಠೆ ಅಂತಾರೆ ಇದಕ್ಕೆ. ಹೆಂಗೆ ಶರಣರು ಕಾಯಕ ಇಲ್ಲದೇ ಪ್ರಸಾದ ಮಾಡ್ತಿದ್ರು. ಜಂಗ ಕಾಯಕ ಮತ್ತು ದಾಸೋಹ ಇವೆರಡೂ ಅವ್ರ ದಿನದಲ್ಲಿ ನಡಿಲೇಬೇಕು ಅನ್ನುವಂಥ ಒಂದು ವ್ರತ ಅವ್ರು ಕೈಕೊಂಡ್ರು. ಆ ಲಕ್ಕಮ್ಮನ ಮಾರೇ ಅನುಭವ ಮಂಟಪದಾಗ ಹಿಂಗೆ ಚರ್ಚೆದ ಮಗ್ನಾಗಿದ್ದ ಸಮಯ ಆಗಿತ್ತು ಕಾಯಕದ್ದು. ಮುಂಜಾನೆ ಹೊತ್ತು 10 ಆಯಿತು, 11 ಆಯಿತು, ಹಾಗೆ ಚರ್ಚೆ ನಡೆದಿತ್ತೆ. ಅವಾಗ ಎದ್ದು ಕೇಳಿದ್ರು, ಯಾರು? ಲಕ್ಕಮ್ಮ, ಕಾಯಕ ನಿಂದಿತ್ತು ಎನ್ನ ಆದನೆ, ಬರೀ ಹಿಂಗೆ ಚರ್ಚೆ ಮಾಡ್ಕೊತ ಕುಂತರು ಹೊಟ್ಟೆ ತುಂಬುತ್ತದೆ, ನಡಿ ಅಂತ ತಿಳ್ಕೊಂಡು ಕೈ ಹಿಡ್ಕೊಂಡು ಕರ್ಕೊಂಡು ಹೋದರು. ಬಹುತೇಕ ನೀವೆಲ್ಲರ ನಿಮ್ಮ ಮನೆಯವ್ರು ಬಂದು ಹಂಗೆ ಕರ್ಕೊಂಡು ಹೋದ್ರೆ ಗಪ್ಪ ಹೊಡಿಬೇಡ್ರಿ, ಕೆಲಸ ಮಾಡಲ್ಲ ಹಂಗೆ ಕರ್ಕೊಂಡು ಹೋದ್ರೆ ನೀವು ಮನೆಗೆ ಹೋಗಕ್ಕಿನ ಪರಿಸ್ಥಿತಿ ಏನು ಮಾಡ್ತೀರಿ ಎಂಬುದು ನಿಮ್ಗೆ ಗೊತ್ತದ. ಆದ್ರೆ ಅಲ್ಲಿ ನನ್ನ ಅರಿವು ಅದ್ರ ಲಕ್ಕ ಮಾರಯ್ಯ ಸಿಟ್ಟು ಮಾಡಲಿಲ್ಲ. ಅಷ್ಟು ತುಂಬಿದ ಸಭೆಯೊಳಗಿಂದು ಆಕೆ ಕರ್ಕೊಂಡು ಹೋಗಿದ್ದು ನೋಡಿ ನನ್ನ ಅಜ್ಞಾನ ಆವರಿಸಿತ್ತು, ನೀನು ನನ್ನ ಅರಿವಿನ ಕಣ್ಣು ಕೊಟ್ಟು, ನೀನು ನನ್ನ ಹೆಂಡತಿ ಅಲ್ಲ ಗುರು ಸ್ವರೂಪ ಅಂತ.
ಹಂಗೆ ಆ ಕಾಯಕ ಹಂಗೆ ಈ ವಿತರಕರ ಕಾಯಕ ನಿಷ್ಠೆನೂ ಅಷ್ಟೇ ಮಹತ್ವದ್ದು, ಅಷ್ಟೇ ಮಹತ್ವದ್ದದ. ಅದಕ್ಕಂಥ ಮಹತ್ವದ ಉಳ್ಳಂಥ ಯಾರಿಗೂ ಗಮನ, ಅದಕ್ಕೆ ಹೇಳ್ತಾರೆ, ಯಾರಿಗೂ ಯಾರಿಲ್ಲ ಅವ್ರಿಗೆ ದೇವ್ರು ಇರ್ತಾನಂತ. ಆ ಯಾರಿಗೆ ಯಾರಿಲ್ಲ ಅವ್ರಿಗೆ ದೇವರು ನಾವು ರಕ್ಷಣೆ ಕೊಡ್ತಾನಂತ. ಹಂಗೆ ವಿತರಕರು ಯಾರ ಗಮನಕ್ಕೂ ಬರ್ದಿದ್ರು ಇವತ್ತು ಅವ್ರ ದಿನಾಚರಣೆಯನ್ನು ಮಾಡಿ ಒಂದು ಆದರ್ಶ ಕಾರ್ಯವನ್ನು ಮಾಡುವಂಥ ಒಂದು ಅವಕಾಶ ಇಲ್ಲಿ ಹಿರೇಮಠದಲ್ಲಿ ಸಿಕ್ತು. ಭಾಳ ಸಂತೋಷ ಆಗ್ಯದ, ಆನಂದ ಆಗ್ಯದ. ಅದನ್ನು ಗುರುತು ಮಾಡಿರುವಂಥ ಸುರೇಶ್ ಕನ್ಶೆಟ್ಟಿಯವರಿಗೂ ಅಭಿನಂದನೆ ಹೇಳ್ತೀನಿ. ಮತ್ತು ಎಲ್ಲ ಪತ್ರಕರ್ತರು ಎಲ್ಲರೂ ಬಂದಿರಿ. ನಿಮ್ಮ ದಿನಾಚರಣೆ ವರ್ಷ ವರ್ಷ ನಡೀತದೆ, ಅದು ನಮಗೆ ಗೊತ್ತದ. ಆದ್ರೆ ಅವ್ರದ್ದು ದಿನಾಚರಣೆ ಗೊತ್ತಿದ್ದಿಲ್ಲ. ಯಾಕಂದ್ರೆ ಕೆಳಗಿನವ್ರಿಗೆ ಯಾರೂ ಗಮನಿಸಲ್ಲ, ಕೆಳಗಿನವ್ರಿಗೆ ಯಾರೂ ಗಮನಿಸಲ್ಲ. ಈಗ ನಾವು ನೋಡ್ತಿರ್ತೀವಿ ದೊಡ್ಡ ದೊಡ್ಡ ಆಫೀಸಲ್ಲೆಲ್ಲ, ಅವ ಬಂದು ಪಾಪ ಆರಾರು ತಾಸು ಹೊರಗೆ ನಿಂದಿರ್ತಾನೆ. ಆದ್ರೆ ಅವನಿಗೆ ಕೂಳಂಬಂತ ಯಾರ್ದು ಅಂಬಲ್ಲ, ಅಲ್ಲೆಲ್ಲ ಒಂದು ಯಾರು ಕೆಲವರು. ಹಂಗೆ ಅದಕ್ಕೆ ಕೆಳಗಿನವರನ್ನು ಸಮೇತ ವಿಶ್ವ ಅಂದ್ರೆ UNOನೇ ಮಾಡ್ತದಲ್ರಿ ಇದು. ವಿಶ್ವ ಅಂದ್ರೆ ಇದು ಪತ್ರಿಕಾ ರಂಗಕ್ಕಷ್ಟೇ ಸೀಮಿತ ಏನು?
ವಿಶ್ವ ಪತ್ರಿಕಾ ವಿತರಣೆ ಇದು. ಪತ್ರಿಕಾ ವಿತರಕರ ದಿನಾಚರಣೆ.
ಮಾಧ್ಯಮ ಮೀಡಿಯಾ.
ಮಾಧ್ಯಮ ಮೀಡಿಯಾ.
ಮಾಧ್ಯಮ.
ಹಾಂ, ಮಾಧ್ಯಮದವರೆಲ್ಲ ಇದನ್ನು ಆಚರಣೆಗೆ ತಂದು ವಿಶ್ವ ಪತ್ರಿಕಾ ವಿತರಕರ ದಿನಾಚರಣೆ ಅಂದ್ರೆ ಕೆಲವು ವಿಶ್ವಸಂಸ್ಥೆ ಥರ ಆರೋಗ್ಯ ದಿನಾಚರಣೆ ಅವೆಲ್ಲ ಮಾಡ್ತಾರಲ್ಲ, ಹಂಗಂತ ನಾನು ಭಾವಿಸಿದ್ದೆ.
ವಿಶ್ವಸಂಸ್ಥೆ. ಅದೇ ಅಂತ ತಿಳ್ಕೊಂಡಾಗ ಅಷ್ಟೇ.
ಅದಕ್ಕೆ ಇದನ್ನು ಗುರುತಿಸಿ ಮಾಡ್ತಾ ಇರೋದು ಭಾಳ ಸಂತೋಷ. ಯಶಸ್ವಿ ಆಗಲಿ, ಇನ್ನೂ ನಿಷ್ಠೆಯಿಂದ ಕಾರ್ಯ ಮಾಡಲಿ ಅವರು. ಅದನ್ನು ಎಂಥ ಮಳೆ ಚಳಿ ಏನಿದ್ರು ನಿಷ್ಠೆಯಿಂದ ಮಾಡಿ ಪತ್ರಿಕೆ ಮುಟ್ಟುವಂಗೆ ಆಗಲಿ. ಯಾಕಂದರೆ ಎಲ್ಲರೂ ಎಷ್ಟೇ ಮೀಡಿಯಾ ಬೆಳೆದ್ರೂ, ಎಷ್ಟೇ TV ಗಿವಿ ಮೊಬೈಲ್ ಬೆಳೆದ್ರೂ ಪತ್ರಿಕೆ ಓದುಗರ ಸಂಖ್ಯೆಯಲ್ಲಿ ಏನು ಕಡಿಮೆ ಆಗಿಲ್ಲ. ಪತ್ರಿಕೆ ನೋಡ್ಬೇಕಂತ ಹಂಬಲ ಪ್ರತಿಯೊಬ್ಬರಿಗೂ ಅದ ಅಂತ ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ಎಲ್ಲರಿಗೂ
ಶೈಕ್ಷಣಿಕ ಸಮ್ಮೇಳನ
ಶೈಕ್ಷಣಿಕ ಸಮ್ಮೇಳನ.
ಹಾಂ ಅದಕ್ಕೆ ಇವತ್ತು ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಮೊಟ್ಟ ಮೊದಲು ಬೀದರ್ ಜಿಲ್ಲೆಯಲ್ಲಿ ಶೈಕ್ಷಣಿಕ ಸಮ್ಮೇಳನ ನಡೀತಾ ಇರೋದು ಬಹಳ ಸಂತೋಷ. ಆ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಕನ್ನಡ ಸಾಹಿತ್ಯದ ಬಗ್ಗೆನೇ ಸಮ್ಮೇಳನ ನಡೀತಿತ್ತು. ಅದರ ಶಿಕ್ಷಣದ ಗೋಷ್ಠಿ ಯಾವಾಗಾರ ಒಂದೊಮ್ಮೆ ಇರ್ತಿತ್ತು.
ಶೈಕ್ಷಣಿಕ
ಆದರೆ ಈ ಪ್ರತ್ಯೇಕ ಶೈಕ್ಷಣಿಕ ಸಮ್ಮೇಳನ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಇಟ್ಕೊಂಡಿದ್ದು ಬಹುತೇಕ ಬೀದರ್ ಜಿಲ್ಲೆಯಲ್ಲಿ ಇದೇ ಮೊದಲನೇ ಸಲ ಅಂತ ಅನಿಸ್ತದೆ.
ರಾಜ್ಯದಲ್ಲಿಯೇ ಮೊದಲನೇ ಸಲ.
ರಾಜ್ಯದಲ್ಲೇ ಮೊದಲನೇ ಸಲ. ರಾಜ್ಯದಲ್ಲಿ ಯಾರೂ ಮಾಡಲಾರ್ದು ನಮ್ಮ ಜಿಲ್ಲೆಯವರು ಮಾಡ್ತಾರ ಅನ್ನೋದು ತೋರಿಸ್ಕೊಟ್ರು. ಅದಕ್ಕೆ ಮತ್ತು ಅದಕ್ಕೆ ಸರ್ವಾಧ್ಯಕ್ಷರನ್ನು ಅರ್ಥಪೂರ್ಣ, ಯೋಗ್ಯ ಪೂರ್ಣಿಮಾ ಜಾರ್ಜ್ ಅವರು ಅದಕ್ಕೆ ಭಾಳ ಫಿಟ್, ಭಾಳ ಯೋಗ್ಯ, ಭಾಳ ಸಮರ್ಥ ಅದಾರ.
ಪೂರ್ಣಿಮಾ ಜಾಧವ್.
ಅಂಥವ್ರಿಗೆ ಅಧ್ಯಕ್ಷತೆ ಮಾಡಿ ಸರ್ವಾಧ್ಯಕ್ಷ ಮಾಡಿದ್ದು ಭಾಳ ಆನಂದ ತಂದದ, ಖುಷಿ ತಂದದ. ಅದಕ್ಕೆ ಅವ್ರಿಗೆ ಆ ತಮ್ಮೆಲ್ಲರಿಗೂ ಶುಭ ಕೋರಿ ತಮ್ಮೆಲ್ಲರಿಗೂ ಶರಣಾರ್ಥಿ ಹೇಳಿ ಎರಡು ಮಾತನ್ನು ಮುಕ್ತಾಯ ಮಾಡ್ತೇನೆ.
ಪೂಜ್ಯರಿಗೆ ಅನಂತ ಶರಣಾರ್ಥಿಗಳನ್ನು ಸಲ್ಲಿಸಿ ವಚನ ಮಂಗಲದೊಂದಿಗೆ ಈಗ ಕಾರ್ಯಕ್ರಮ ಮುಕ್ತಾಯವಾಗ್ತದೆ. ಎಲ್ಲರಿಗೂ.
ಬಸವಣ್ಣನೇ ತಾಯಿ.
ತಾಯಿ ಬಸವಣ್ಣನೇ ತಂದೆ.
ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನು. ಹಾಲಲ್ಲದ್ದು ನೀರಲ್ಲದ್ದು ನಿಮ್ಮ ಧರ್ಮ ಶರಣಾಸತಿ ಲಿಂಗಾಪತಿ ಹರ ಮಹಾದೇವ.
ವಿಶ್ವಗುರು ಬಸವಣ್ಣನವರಿಗೆ.